ನಾವು ನಮ್ಮ ಆತ್ಮ ತೃಪ್ತಿಗಾಗಿ, ಮನದ ಖುಷಿಗಾಗಿ ಹಾಡುತ್ತೇವೆ, ನೃತ್ಯ ಮಾಡುತ್ತೇವೆ. ಇದರ ಜೊತೆಗೆ ಈ ಸಂಪ್ರದಾಯ ಮುಂದಿನ ಪೀಳಿಗೆಗೂ ಉಳಿದು ಬೆಳೆಯಬೇಕೆಂಬ ಕಳಕಳಿಯಿಂದ ಕಳೆದ ಐವತ್ತು ವರ್ಷಗಳಿಂದ ನಾವು ಹಾಡುತ್ತಾ ಬಂದಿದ್ದೇವೆ ಎಂದು ಬಳಗಾನೂರಿನ ಹತ್ತನೇ ವಾರ್ಡಿನ ಹಿರಿಯ ಕಲಾವಿದೆಯೊಬ್ಬರು ನಮ್ಮ ವರದಿಗಾರರೊಂದಿಗೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಂಡಿದ್ದಾರೆ. ಗೌರಮ್ಮನ ಹಬ್ಬದ ಸಲುವಾಗಿ ಬಳಗಾನೂರಿನ ಒಂಬತ್ತು ಮತ್ತು ಹತ್ತನೇ ವಾರ್ಡಿನ ಮಹಿಳೆಯರೆಲ್ಲ ಸೇರಿ ಹಾಡು, ನೃತ್ಯ ಮಾಡಿ ಹಳೆಯ ಸಂಪ್ರದಾಯದ ಮಹತ್ವವನ್ನು ಸಾರುವ ಸಂದರ್ಭದಲ್ಲಿ ವರದಿಗಾರರ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ ಈ ಮಾತುಗಳನ್ನಾಡಿದರು. ಹಬ್ಬ ಹರಿದಿನಗಳೆಂದರೆ ಹೆಣ್ಣು ಮಕ್ಕಳ ಮುಖದಲ್ಲಿ ಎಲ್ಲಿಲ್ಲದ ಮಂದಹಾಸ, ಮನದಲ್ಲೇನೋ ಹೇಳಲಾಗದ ಸಡಗರ. ಅದರಲ್ಲೂ ಗೌರಮ್ಮನ ಹಬ್ಬವೆಂದರೆ ಮಹಿಳೆಯರಲ್ಲಿ ವಿಶೇಷ ಪುಳಕ. ಮದುವೆಯಾದ ಸುಮಂಗಲೆಯರು ತವರು ಮನೆಗೆ ಹೋಗಿ ಗೌರಿ ಹುಣ್ಣಿಮೆಯಿಂದ ಮೂರು ದಿನ ಅಥವಾ ಐದು ದಿನಗಳ ಕಾಲ ಗೌರಿಯನ್ನು ಕೂಡಿಸಿ ಓಣಿಯ ಸುಮಂಗಲೆಯರೆಲ್ಲ ಸಕ್ಕರೆಯಿಂದ ಮಾಡಿದ ತರಾವರಿಯ ಆರತಿಗಳನ್ನು ತಂದು ಪೂಜೆ ಮಾಡುತ್ತಾರೆ. ಗೌರಮ್ಮನ ಪದ ಹಾಡಲೆಂದೇ ಹಿರಿಯರ ತಂಡವೊಂದು ಸಿದ್ಧವಾಗಿರುತ್ತದೆ. ಅದರಂತೆ ರಾಯಚೂರು ಜಿಲ್ಲೆಯ ಮಸ್ಕಿ ತಾಲೂಕಿನ ಬಳಗಾನೂರು ಪಟ್ಟಣದ ಓಣಿ ಓಣಿಗಳಲ್ಲೂ ಹಾಡಿನ ಕಲರವ ಬಾಂದಳದಲ್ಲಿ ತೇಲಿ ಕರ್ಣಗಳಲ್ಲಿ ಸೇರುವ ಪರಿಗೆ ಎಂಥವರೂ ಭಾವಪರವಶರಾಗುತ್ತಾರೆ. ಅದರಲ್ಲೂ ಬಳಗಾನೂರಿನ ತಾಯಂದಿರು ಮತ್ತು ಸುಮಂಗಲೆಯರು ಗೌರಮ್ಮನ ಹಬ್ಬ ಬಂತೆಂದರೆ ಚಪ್ಪಾಳೆ ತಟ್ಟುತ್ತಾ ನೃತ್ಯ ಮಾಡುತ್ತಾ ತರಾವರಿಯ ಹಾಡುಗಳನ್ನು ಹಾಡುತ್ತಾ ಹಾಡಿನಲ್ಲೇ ವಾರಗಿಯವರ ಸೊಸೆಯಂದಿರನ್ನು ಕಾಲೆಳೆಯುವ ಪ್ರಸಂಗ ನೋಡಲದುವೇ ಸೊಬಗು. ಸುಮಾರು ಇಪ್ಪತ್ತರಿಂದ ಮೂವತ್ತು ಜನರಿರುವ ತಂಡ ಹಾಡುಗಳನ್ನಾಡಿ ಗೌರಿ ಹಬ್ಬದ ಮಹತ್ವವನ್ನು ಸಾರುತ್ತಾ ಹಳೆಯ ಪರಂಪರೆಯನ್ನು ಇಂದಿಗೂ ಜೀವಂತವಾಗಿಟ್ಟಿದೆ. ಆ ತಂಡದ ಹಿರಿಯರನ್ನು ಕೇಳಿದಾಗ, ಇದು ನಾನು ಇಪ್ಪತ್ತು ವರ್ಷದವಳಿದ್ದಾಗಿನಿಂದ ಹಾಡುತ್ತಾ ಬಂದಿದ್ದೇನೆ. ಈಗ ನನಗೆ ಎಪ್ಪತ್ತು ವರ್ಷ ಅಂದರೆ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದ ಹಾಡುತ್ತಾ ಬಂದಿದ್ದೇವೆ. ನಮ್ಮ ಹಿರಿಯರು ಬಹಳ ವರ್ಷಗಳಿಂದ ಹಾಡುತ್ತಲೇ ಬಂದಿದ್ದರು, ಅದನ್ನೇ ನಾವು ಮುಂದುವರೆಸಿಕೊಂಡು ಬಂದಿದ್ದೇವೆ ಎಂದು ನಸುನಗುತ್ತಾರೆ. ಇವರ ಈ ವಿಶೇಷ ಆಚರಣೆ ಸುಮಾರು ವರ್ಷಗಳಿಂದ ಸಾಗಿಬಂದದ್ದನ್ನು ಗಮನಿಸಿದ ಯುವಕ ಬಸವರಾಜ ಗಬ್ಬೂರು ನಮ್ಮ ಮಾಧ್ಯಮ ಪ್ರತಿನಿಧಿಯನ್ನು ಕರೆದೊಯ್ದು ಗುಪ್ತವಾಗಿದ್ದ ಕಲೆಯ ಅನಾವರಣಕ್ಕೆ ಕಾರಣರಾಗಿದ್ದಾರೆ. ಇವರ ಈ ಕಲೆಯನ್ನು ಗುರುತಿಸಿ ರಾಯಚೂರು ಆಕಾಶವಾಣಿಯವರು ಕಾರ್ಯಕ್ರಮ ಮಾಡಿ ಪ್ರಸಾರ ಮಾಡಿದ್ದಾರೆ. ಸರ್ಕಾರ ಇವರ ಈ ವಿಶೇಷ ಕಲೆಯನ್ನು ಗುರುತಿಸಿ ಕಲಾವಿದರಿಗೆ ನೀಡುವ ಮಾಶಾಸನವನ್ನು ನೀಡಿದರೆ ಇಂತಹ ವಿಶೇಷ ಪರಂಪರೆ ಮುಂದಿನ ಪೀಳಿಗೆಗಳಿಗೂ ಪಸರಿಸಲು ಕಾರಣವಾಗುತ್ತದೆ.
ಎಲ್ಲಾರು ಒಂದ್ ಸ್ವಲ್ಪ ಬಾಕ್ರಿ ಮುಂದಕ್ಕೆ ಮತ್ತೆ ಎದ್ದಾಳ್ರಿ. ಹಾ, ಎಷ್ಟು ವರ್ಷಲಿದ್ದ ಆಡಕತ್ತೀರ ನೀವು ಹಾಡುಗಳನ್ನ?
ಐವತ್ತು ವರ್ಷ.
ಐವತ್ತು ವರ್ಷಲಿದ್ದ ಆಡಕತ್ತೀರ? ಇಷ್ಟ ಮುಗಿತೇನು? ಹಿಂಗ ಹಾಡಾಡೋದ್ರಿಂದ ನೀವು ಜನರಿಗೆ ಏನ್ ಸಂದೇಶ ಕೊಡಕ್ ಇಷ್ಟ ಪಡ್ತೀರಿ?
ಇವು ನಾವು
ಕೇವಲ ಖುಷಿ ಸಲುವಾಗಿ ಆಡ್ತೀರ ಏನ ಇದರಿಂದ ಏನನ್ನ ಜನರಿಗೆ ಏನನ್ನ ಮೆಸೇಜ್ ಕೊಡ್ತೀರ?
ನಾವು ಗೌರಿ ಹಬ್ಬ ಖುಷಿ ಸಂಘ
ಹ್ಮ್ ಇದರಿಂದ ಏನ್ ಉಪಯೋಗ ಆಗತ್ತನು?
ಏನು ಮಾಡಿಲ್ಲ ನಮ್ದು.
ಇದರಿಂದ ಏನ್ ಉಪಯೋಗ ಆಗುತ್ತೆ ಹಾಡು ಆಡೋದ್ರಿಂದ?
ಏನಿಲ್ರಿ, ನಮ್ ಖುಷಿ ಸಲುವಾಗಿ ಆಡ್ತೀವಿ. ನಮ್ಮವರು ಐವತ್ತು ವರ್ಷದಿಂದ ಆಡ್ತಾರ್ರಿ. ಅವ್ರ ಜೊತೆಗೆ ನಾವು ಹಾಡ್ ಆಡಕತ್ತಿ ಒಂದು ಮೂವತ್ತು ವರ್ಷ ಆತ್ರಿ.
ಹಾ.
ನಾವು ಅವ್ರ ಸರಿ ಸಮಾನ ಹಾಡ್ ಆಡ್ತೀವ್ರಿ. ಗೌರಿ ಹಬ್ಬದ ಹಾಡ್ ಆಡಿ ಖುಷಿ ಪಡ್ಬೇಕಂತ ಎಲ್ಲಾರು ಓಣ್ಯಾಗ ನಿಂತ್ಕೊಂಡ್ ಆಡ್ ಕಸಿ ಖುಷಿಯಿಂದ ಆಡ್ತೀವ್ರಿ. ನಾವು ಹೊಲ್ದಾಗ ಕೆಲಸ ಮಾಡಿರ್ತೀವಿ, ಅದೆಲ್ಲ ದಣಿಕಿ ಮರೆಯೋ ಸಲುವಾಗಿ ನಮ್ಮವ್ರು ಬರ್ರಿ ಆಡಮ್ಮ ಅಂತಾರ್ರಿ. ಎಲ್ಲಾರು ಕೂಡಿ ಆಡಿ ಖುಷಿ ಪಡ್ತೀವ್ರಿ.
ಈ ಇತ್ತೀಚಿನ ವರ್ಷಗಳಲ್ಲಿ ಇಂಥವೆಲ್ಲ ಸಂಪ್ರದಾಯ ಹಳೆಯ ಪದ್ಧತಿ ಅಂತಾರ, ಇವ್ ಅಂಥವೆಲ್ಲ ಯಾರು ಕೇಳವಲ್ರಿ ಈಗ. ಇದ್ರ ಎಲ್ಲ ಹಳೆ ಕಾಲದ ಪದ್ಧತಿ ಯಾರು ಆಡ್ತಂತಾರ. ಇದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅವಾಗಂದ್ರ ಟಿವಿ ಇದ್ದಿಲ್ರಿ, ನಮ್ಮವ್ರು ಆಡ್ತಿದ್ರ, ಅವ್ರ ಜೋಡಿ ಕಲ್ತೀವ್ರಿ ನಾವು. ಇವಾಗ ಅವ್ರು ಟಿವಿ ನೋಡೋದು ಬಿಟ್ಟು ಬಂದು ನಾವು ಆಡೋದ ಕೇಳ್ಕೊಂತ ಬರ್ತಾರ ನಮ್ಗೆ ಎಲ್ಲ. ನಮ್ ಜೋಡಿ ರೀ ಆಡ್ತೀವ್ರಿ ನಾವು. ಈಗೇನ್ ಟಿವಿ ನೋಡೋದು ಬಿಟ್ಟು ಆಡ್ತೀವಿ ನೋಡ್ರಿ.
ಹೇಳ, ಮೊಬೈಲ್ ನೋಡೋದ್ರಿಂದ.
ಈಗ ನಾವು ಮೊಬೈಲ್ ನೋಡಲ್ರಿ, ಟಿವಿ ನೋಡಲ್ಲ. ಆಡೋ ಸಲುವಾಗಿ, ಎನರ್ಜಿ ಬರೋ ಸಲುವಾಗಿ ಆಡ್ತೀವಿ ನೋಡ್ರಿ.
ಹ್ಮ್ ಇಷ್ಟು ಮಂದಿ ಅದೀವಿ, ಒಬ್ರನ್ನ ಚಸ್ಮ ಈಗ.
ಬಂದಿಲ್ಲ, ಆ ಬಂದಿಲ್ಲ, ಈಗ ಎಲ್ಲ.
ನಾವು ಫೋನ್ ನೋಡಲ್ರಿ. ನಾವು ಫೋನ್ ನೋಡಿದ್ರ ಕಣ್ಣು ಎಫೆಕ್ಟ್ ಆಗ್ತಾವ ಅಂತಂದ್ ಇವ್ ಹಾಡ್ ಆಡ್ಕಂತ ಆಡ್ತೀವ್ರಿ ನಾವು. ಟಿವಿ
ಚಸ್ಮಾ ಬಂದಿಲ್ರಿ ನಮ್ಗ.
ಹ್ಮ್ ಹ್ಮ್
ನಾವೆಲ್ಲ ಅವಾಗ್ಲಿಂದ ಆಡ ಆಡ್ತವಲ್ರಿ, ನಾವೆಲ್ಲ ಟಿವಿ ನೋಡಂಗಿಲ್ಲ ಏನಿಲ್ಲ. ಹಂಗಾಗಿ ನಮ್ಗೆ ಯಾರಿಗೂ ಚಸ್ಮಾ ಬಂದಿಲ್ರಿ.
ಇದ್ರ ಒಬ್ರಿಗೆ
ಹ್ಮ್
ಎಷ್ಟು ಮಂದಿ ಅದೀವಿ ನೋಡ್ರಿ, ಒಬ್ರಿಗೇನ ಚಸ್ಮಾ ಬಂದವನ್ ನೋಡ್ರಿ.
ಈಗಿನ ಹೆಣ್ಮಕ್ಳು ಇಂಥದ್ರಾಗ ಚಟುವಟಿಕೆಗಿಂತ ಭಾಗವಹಿಸಲು ಇಂಥ ಹಾಡನ್ನ ಆಡಂಗಿಲ್ಲ. ಇದ್ರ ಬಗ್ಗೆ ನೀವ್ ಏನ್ ಹೇಳ್ತೀರಿ?
ಈಗಿನವ್ರು ಕಲಿಯಲ್ರಿ, ಆಡಲ್ರಿ ಅವ್ರು. ನಾವು ಕಲ್ತೀವ್ರಿ, ಹಂಗ ಮುಂದಿನ ಪೀಳಿಗೆಗೆ ಹಾಡು ಉಳಿಸ್ಬೇಕಂತ ಆಡಕ. ಇವಾಗಿನವ್ರು ನೋಡ್ರಿ ಮೊಬೈಲ್ ನೋಡೋದು, ಟಿವಿ ನೋಡೋದು ಮಾಡ್ತಾರ್ರಿ. ನಾವು ಮುಂದಿನ ಪೀಳಿಗೆ ಉಳಿಸ್ಬೇಕಂತ ಹಾಡ್ ಕಲೀಲಿ ಅಂತ ಆಡಕತ್ತೀವ್ರಿ.
ಆಸಕ್ತಿ ಇಲ್ಲ ಅಂತ ಹೇಳ್ರಿ.
ಈಗಿನೇರ್ ನೋಡ್ರಿ, ಆಡ್ಬೇಕಿಲ್ಲ, ನೋಡೋದ್ ಬೇಕಿಲ್ಲ.
ಮೊಬೈಲ್ ಇಡ್ತೇನೆ
ಟಿವಿ ಇದು ಫೋನು ಮೊಬೈಲ್ ಸರ್ಸಂತಿದ್ರ ದೇವ್ನಂತ ನಾಗರಾವ್ ಅಂದ್ರ ನೋಡಲ್ಲ ಅವ್ರು.
ಹ್ಮ್ ಆ ಫೋನ್ ನೋಡ್ಕೊಂತ ಒಂದ್ ದೊಡ್ಡ ಗಡ್ರದ ಬಿದ್ರನು ಗೊತ್ತಾಗಿಲ್ಲ.
ಅದ್ರ ಮೇಲೆ ಲಕ್ಷ್ಯ ಇರ್ತಾರ. ಫೋನಿನ ಮೇಲೆ ಲಕ್ಷ್ಯ. ಗಟರ್ದಾಗ ಬಿದ್ರೆ ಪರವಾಗಿಲ್ಲ, ದೇವ್ನಂತ ಹಾವ್ ನಿಂತ್ರ ಪರವಾಗಿಲ್ಲ. ಈಗಿನ ಜನಕ್ಕ ಅದು ಬೇಕು ಹೊರ್ತು ಇಂತ ಹಾಡ್ ಗೀಡ್ ಏನು ಬೇಕಿಲ್ಲ ಅವ್ರಿಗೆ.
ಹಾ ಹ್ಮ್ ಈಗ ಟಿವಿ ಮೊಬೈಲ್ ಎಲ್ಲ ಬಂದಾವ. ನೀವ್ ಹಿಂಗಿನ ಹಳೆ ಕಾಲದ ಪದ್ಧತಿ ಇಂಥವೆಲ್ಲ ಆಟ ಆಡೋದ ಇದಾವ. ಮುಂದ್ಲ ಪೀಳಿಗೆ ಇನ್ನ ಇರ್ತಾವ ಇಲ್ವಾ ಅಂತ ಏನ್ ಅನ್ಸತ್ ನಿಮ್ ಇದ್ರ ಬಗ್ಗೆ?
ನಾವ್ ಇರೋವರೆಗೆ ಇರ್ತಾವ್ರಿ. ಮತ್ ಈಗಿನ ಜನ ಸಣ್ಣರ್ ಬಂದ್ ಕಲಿಬೇಕಂತ ಆಸೆ ಇದ್ರ ಅವ್ರ ಹಿಂಗ್ ಉಳ್ಸ್ಯಂತ ಹೋಗ್ತಾರ. ಅವ್ರಿಗೆ ಬೇಕಿಲ್ಲ ಅಂದ್ರೆ ಇಲ್ಲಿಗೆ ಮುಕ್ತಾಯ ಮಾಡ್ತಾರ.
ನಮ್ ಜೀವನ ಇರುತ್ತ ಆಡೋದ
ಹ್ಮ್
ನಮ್ಮದ ಇರತನ ನಾವು ಇದನ್ನ ಬೆಳೆಸ್ತೀವಿ.
ನಡೆಯೋದು.
ಹ್ಮ್
ನಾವೆಲ್ಲ ಆಡಕ್ ರೆಡಿ ಅದೀವ್ರಿ.
ಈ ಕಡೆ
ಈಗಿನ ಜನಕ್ ಬೇಕಾದವ್ರು ಬರ್ತಾರ, ಸಾಕಿದ್ರ ಬಿಟ್ಟಿರ್ತಾರ. ಆದ್ರೂ ಬಾಳ ಮಂದಿ ಬರಂಗಿಲ್ಲ.
ಹ್ಮ್. ಅಂದ್ರೆ ನೀವ್ ಕಲ್ಸಕ್ ರೆಡಿ ಇದ್ರಿ, ಈಗಿನಾರ ಕಲಿಯಕ್ ರೆಡಿ ಇಲ್ಲ.
ಕಲ್ಸಕ್ ರೆಡಿ ಇದೀವಿ, ಕಲಿಯಕ್ ರೆಡಿ ಇಲ್ಲ,
ಕಡೆ ಆಸಕ್ತಿ ಇಲ್ಲ.
ಹಾ, ಕಲಿಯೋ ಆಸಕ್ತಿ ಇಲ್ಲ ಈಗಿನರಿಗೆ.
ಕಲಿಯ ಆಸಕ್ತಿ ಇಲ್ಲ.
ಹಾ.
ಫೋನು ಮೊಬೈಲ್ ಇದ್ರ ಸಾಕ್ರಿ. ಎರಡೇನ್ ಟಿವಿ
ಹ್ಮ್
ಹ್ಮ್ phone mobile ಅಂದ್ರೆ.
TV mobile.
TV mobile ಇದ್ರ ಸಾಕ್ರಿ.
ಹಾ.
ಹ್ಮ್. ಚಪ್ಪಲಿ ಬೆಳೆಯಲಿ. ಹ್ಮ್.